ಹೇಳ್ಬೇಕು. ನಾವು ಏನಾಗಿದೆ ಅಂದ್ರೆ, ನೀವು ಅದ್ರ ಹಳೆ ಪದ್ಧತಿಯಲ್ಲಿ, ಆಮೇಲೆ ಗ್ರೀನ್ ರೆವಲ್ಯೂಷನ್ ಇಂದಿರಾ ಗಾಂಧಿ ಟೈಮಲ್ಲಿ ಬಂತು. ಯೂರಿಯಾ ಉಗ್ರಿ, DAP ಹಾಕ್ರಿ, ಎಲ್ಲ ಇವ್ರು ಯುರೋಪಿಯನ್ಸು, ಅಮೇರಿಕನ್ಸು, ಇವರು ತಮ್ಮ ಇಂಡಸ್ಟ್ರಿಯಲ್ಲಿ ಇದನ್ನು ಬಳಕೋಕಂತೇಳಿ ಇದನ್ನ ಇಂಡಸ್ಟ್ರಿಯಲೈಸ್ ಮಾಡಿಬಿಟ್ರು. ನಾವು ಮತ್ತೆ ಏನು ನಮ್ಮ ಪದ್ಧತಿ ಇತ್ತು, ಯಾವಾಗ ನಮ್ಮ ಮುತ್ತಜ್ಜ ಅವರೆಲ್ಲ ಬೆಳಿತಿದ್ರು, ಆ ಥರ ಇದರಲ್ಲಿ ಆಮೇಲೆ ಇದನ್ನು ಕೂಡಿ ಅಂದರೆ ಇಂಟಿಗ್ರೇಟೆಡ್ ಏನು ಫಾರ್ಮಿಂಗ್ ಮಾಡಬೇಕು, ಆ ವೇವಲ್ಲಿ ಹೋಗ್ಬೇಕೀಗ ಮತ್ತೆ ನಾವು. ಅವಾಗೆ ನಮ್ಮ ಜಮೀನು ಉಳಿತೈತೆ, ಮುಂದಿನ ಪೀಳಿಗೆಗಳಿಗೆ ನಾವೊಂದು ಏನಾದ್ರೆ ಉಳಿಸಿ ಹೋಗ್ತೀವಿ. ಇಲ್ಲಿಕಂದ್ರೆ ಬರೇ urea, DAP, phosphor, MOP ಹಾಕಿ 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 ನೆಲದಲ್ಲಿ ಹಂಗ ಬಿದ್ದಿದೆ, ಗಿಡನೂ ತಗೋತಿಲ್ಲ, ಎದಕ್ಕೂ ಉಪಯೋಗ ಇಲ್ಲ. ನಮ್ಮ ಭೂಮಿ ಹೆಂಗಾಗಿದೆ ಅಂದ್ರೆ ಫುಲ್ ಗಟ್ಟಾಗಿದೆ, ನಡೆಯೋಕ್ಕಾಗಲ್ಲ ಆ ಭೂಮಿಯಲ್ಲಿ. ಯಾಕೆ? ಇವೆಲ್ಲ ಏನು ಆರ್ಗ್ಯಾನಿಕ್ ಮ್ಯಾಟ್ರ್ ಇಲ್ಲ, ಕಾರ್ಬನ್ ಇಲ್ಲ. ಏನಾಗಿದೆ, ಬರೀ ಇವು ಹಾಕಿ ಹಾಕಿ ಆರ್ಗ್ಯಾನಿಕ್ ಮ್ಯಾಟ್ರ್, ಹೆಂಡಿ ಗೊಬ್ಬರ ಹಾಕೋದೊಂದು ಬಿಟ್ಟೇ ಬಿಟ್ಟಿವಿ. ಯೂರಿಯಾ, DAP ಇವೆಲ್ಲ ಬಂದ್ಮೇಲೆ ಎಷ್ಟೋ ಹಾಳಾಗಿದೆ ಭೂಮಿ ನಮ್ದು. ಅದನ್ನ ಮತ್ತೊಮ್ಮೆ ಹಳೆ ಮತ್ತೊಂದು ಹೊಸ ರೆವಲ್ಯೂಷನ್ ಸ್ಟಾರ್ಟ್ ಮಾಡಬೇಕು, ಅದನ್ನೆಲ್ಲ ಉಳಿಸ್ಕೋಬೇಕು. ಅದಕ್ಕೆ ಇನ್ಮ್ಯಾಗಿಂದ ಮುಂದಿನ ವರ್ಷದಿಂದ ಮತ್ತೊಂದೇನೋ ಹೊಸದು ತರೋಣ. ಈಗ ಆರ್ಗ್ಯಾನಿಕ್ ಮ್ಯಾಟ್ರ್ ಹೆಚ್ಚಿಗೆ ಮಾಡ್ಬೇಕು. ಫಸ್ಟ್ ಬಯೋಚಾರ್ ಅಂತ ಬಂದಿದೆ, ಅದನ್ನೆಲ್ಲ ಅಮೆಝಾನಲ್ಲಿ ಯೂಸ್ ಮಾಡ್ತಿದ್ರು. ಇಡ್ಲಿನ ತಗೊಂಡು ಅದನ್ನೇ ಮೊದಲಿಗೆಲ್ಲ ಹಿರಿಯರು ಮಾಡಿದ್ದಾರೆ. ಇಡ್ಲಿನ ದನದ ಕೊಟ್ಟೆಯಲ್ಲಿ ಬುಡಕ್ ಹಾಕ್ತಿದ್ರು, ಅದ್ರ ಮ್ಯಾಗ ಸಗಣಿ ಬೀಳ್ತಿತ್ತು, ಉಚ್ಚಿ ಬೀಳ್ತಿತ್ತು, ಆಕಳ ಉಚ್ಚಿ ಬೀಳ್ತಿತ್ತು. ಅಲ್ಲಿ ಒಂದು ಬ್ಯಾಕ್ಟೀರಿಯಾ ಅಂತ ಅವ್ರು ಹೇಳಿದ್ರು, PSB, KS ಏನೋ ಪೊಟ್ಯಾಷಿಯಂ ಸಾಲ್ಯುಬಿಲೈಸಿಂಗ್ ಬ್ಯಾಕ್ಟೀರಿಯಾ, ಅಜೋಟೋಬ್ಯಾಕ್ಟರು, ಮೈಕೋರೈಜಾ ರಗಡಿದೆ. ಅವನ್ನೆಲ್ಲ ಈಗ ಹೊರಗಿನ ತೊಗೊಂಬರೋದು ಬೇಕಾಗಿದ್ದಿಲ್ಲ, ಅದು ಅಲ್ಲೇ ತಯಾರಾಗ್ತಿತ್ತು. ಅದಕ್ಕೆ ತೊಗೊಂಡೋಗಿ ಮಣ್ಣು ಹಾಕ್ತಿದ್ರು, ಅದ್ರ ಹೊಲದಲ್ಲಿ ಹಾಕ್ತಿದ್ರು, ಸಾರಿ, ಹೊಲದಲ್ಲಿ ಹಾಕ್ತಿದ್ರು. ಹಂಗಾಗಿ ಆ ಭೂಮಿದ ಫಲವತ್ತತೆ ಹಂಗೆ ಇರ್ತಿತ್ತು. ಅವಾಗೂ ಅಷ್ಟೇ ಬೆಳೀತಿದ್ರು, ಏನೋ ಕಮ್ಮಿ ಬೆಳೀತಿರ್ಬೋದು, ಆದ್ರೆ ಭೂಮಿ ಹಂಗೆ ಫಲವತ್ತತೆ ಭಾಳ.
ಹುಡುಗಿ ಏನ್ ಮಾಡಿಸ್ಬೇಕು, ಎಷ್ಟು ಜನ ಬರ್ತಾರೆ, ಏನ್ ಊಟ ಹಾಕ್ಸ್ಬೇಕು, ರೊಟ್ಟಿ ಹಾಕ್ಬೇಕು, ಹೋಳಿಗೆ, ಇವೆಲ್ಲ ಎಸ್ಟಿಮೇಟ್ ಮಾಡ್ಕೋತೀವಿ ನಾವು. ಬಟ್ ನಾವು ರೈತರಾದವರು ಯಾವತ್ತೂ ಕೂಡ ಕಬ್ಬಿನಲ್ಲಿ ಇಷ್ಟೇ ಆಗಿ ಹಾಕ್ಬೇಕು, ಇಷ್ಟೇ ಮರಿ ಬರಬೇಕು, ಇಷ್ಟೇ ಕಬ್ಬು ಬರಬೇಕು, ಇಷ್ಟೇ ಖರ್ಚು ಮಾಡ್ಬೇಕು ಅಂತೇಳಿ ನಾವು ಯಾರು ವಿಚಾರ ಮಾಡೋದಿಲ್ಲ. ಆದ್ರೆ ನೀವು ವಿಚಾರ ಮಾಡ್ಬೇಕ್ರಿ, ಏನು ಕಬ್ಬಿನಲ್ಲಿ ಸರಾಸರಿ ಅಂದ್ರೂ 6,000 ಬೀಜ ಅಥವಾ 6,000 ಹಾಗೆ ಸಾಕ್ರಿ.
ನೀವು ವಿಚಾರ ಮಾಡ್ರಿ, 3 ಫೂಟ್ ಸಾಲಲ್ಲೇ ಹಾಕಿ ಅರ್ಧ ಫೂಟ್ ಒಂದೊಂದು ಕಣ್ಣು ಇಡ್ತೀರಿ, 30,000 ಬೀಜ ಅಥವಾ 30,000 ಆಗಿ ಕೂಡ್ತ್ರಿ. 30,000 ಬೀಜ ಹಾಕಿ 30 ಟನ್ ತಗೋತ್ರಿ ಅಂದ್ರೆ ನೀವು ಎಲ್ಲಿದ್ರಿ ಅಂತ ವಿಚಾರ ಮಾಡಿ. 6,000 ಹಾಕಿ 172 ಟನ್, ನೀವು 30,000 ಬೀಜ ಹಾಕಿ 30 ಟನ್ ಅಂದ್ರೆ 30,000 ಕಣ್ಣು ಹಾಕಿ 30 ಕಣ್ಣಲ್ಲೂ ಕಬ್ಬಾಗಿ ಒಂದೊಂದೇ ಕಬ್ಬು ಅಂದ್ರೂ ಒಂದೇ ಕೆಜಿ ತೂಕ ಬಂದು 30 ಟನ್ ಆಗಿರ್ತೈತೆ. ಇದು ಸಿಚುವೇಶನ್. ಇನ್ನೊಂದು, ತುಂಬಾ ಕಡೆ ನಿಮಗೆ ಹುಟ್ಟಿರೋದೇ ಇಲ್ಲ, 30% ಹುಟ್ಟಿಲ್ಲ ಅಂದ್ರೆ ನಿಮಗೆ 30 ಟನ್ ಇಳುವರಿ ಅಲ್ಲೇ ಹೋಯ್ತು ಒಂದು. ಇನ್ನೊಂದು, ತುಂಬಾ ಸಲ ನಿಮ್ಗೆ ಎಲ್ಲ ಹುಟ್ಟಿರ್ತವೆ, ಸ್ವಲ್ಪ ಮರಿನೂ ಬಂದಿರ್ತದೆ, ಕೆಳಗಡೆ ನೋಡಿದ್ರೆ ಮರಿ ಇರ್ತದೆ, ಮೇಲ್ ನೋಡಿದ್ರೆ ಕಬ್ಬು ಇಲ್ಲ. ಮತ್ತೆ ಅಲ್ಲೂ ಕೂಡ ನಿಮಗೆ 30ರಿಂದ 30 ಟನ್ ಇಳುವರಿ. ಮತ್ತೆ ಏನ್ ಮಾಡಬೇಕು? ಇಷ್ಟೇ ಲೆಕ್ಕಾಚಾರ ಬೇಕು ಅನ್ನೋ ಉದ್ದೇಶದಿಂದ ನನ್ನ ರೈತರು ಹುಡುಕ್ತಾ ಇದ್ದೆ, ಪ್ರಾತ್ಯಕ್ಷಿತೆಗಳನ್ನ ಮಾಡ್ತಾ ಇದ್ದೆ, ಮಾಹಿತಿಗಳನ್ನ ಕೊಡ್ತಾ ಇದ್ದೆ. ಆದ್ರೂ ನನಗೆ 100 ಟನ್ ಬಂದರೂ ಕೂಡ ನನಗೆ ಸಮಾಧಾನ ಆಗಲಿಲ್ಲ. ಯಾಕಂದ್ರೆ ಇಲ್ಲಿಯ ವಾತಾವರಣ, ಇಲ್ಲಿಯ ಕ್ಲೈಮೇಟ್ ಮತ್ತು ನಿಮ್ಮ ಶ್ರಮಕ್ಕೆ ಹೆಚ್ಚು ಕಡಿಮೆ ಒಂದು 200 ಟನ್ ಬರಬೇಕು ನಿಮ್ಗೆ ಇಳುವರಿ. ಅಷ್ಟು ಸಾಮರ್ಥ್ಯ ಈ ಜಿಲ್ಲೆಯಲ್ಲಿ ಇದೆ. ಸೊ ಆಗ ಒಬ್ಬ ರೈತರು ಬಂದು ನನ್ನ ಕಡೆ, ಸರ್ ನನಗೆ 100 ಟನ್ ತಗಲಿಕ್ಕೆ ಏನು ಮಾಹಿತಿ ಕೊಡ್ತೀರ ಕೊಡ್ರಿ ಅಂದ್ರೆ, ಬಟ್ ಅವರ ಪರಿಸ್ಥಿತಿ ನೋಡಿ, ನೀವು 100 ಟನ್ ಅಲ್ರಿ, ನಾನು 150 ಟನ್ ತಗಲಿಕ್ಕೆ ಅವಕಾಶ ಇದೆ, ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ, ಚಾರ್ಟ್ ಕೊಡ್ತೀನಿ ಅಂತ ಹೇಳಿದೆ. ಅದೇ ತರ 50 ಎಕರೆ ಪ್ಲಾಟ್ ನಾವು ಮಾಡ್ತೀವಿ. ಮಾಡಿ ನಂತರ ನಮಗೆ ಅವರು ಪ್ರತಿ ಸಲ ಕೂಡ, ಸರ್ 150 ಟನ್ ಬರಲ್ರಿ, 100 ಟನ್ ಬರೋದು ನಮ್ಮ ಹೊಲದಲ್ಲಿ, ನೀವು ಹೇಳ್ದಂಗೆ ಆಗೋಲ್ರಿ ಅಂದ್ರು. ಇಲ್ಲ ಬರ್ತದೆ ಅಂತೇಳಿ ಕಟಾವು ಮಾಡಿದ್ರು. ಕಟಾವು ಮಾಡಿದ್ಮೇಲೆ ನಾನು ಹೇಳಿದೆ ಅವರಿಗೆ, ನಾನು ಅವಾಗಿಂದ ನಿಮ್ಗೆ 150 ಟನ್ ಹೇಳ್ತಿದ್ದೆ, ಇಲ್ಲ ಅದಕ್ಕಿಂತ ಜಾಸ್ತಿ ಬರ್ತದೆ ನೋಡ್ರಿ ಅಂತ ಹೇಳಿ ಹೇಳಿದೆ ನಾನು. ತದನಂತರ ಎಲ್ಲ ನಾವು ಕಾಟ ಮಾಡಿದಾಗ ಒಂದು ಎಕರೆಗೆ 172 ಟನ್ ಇಳುವರಿ ನಾವು ದಾಖಲೆ ಮಾಡಿದ್ವಿ. 172 tons per acre sir.
ತಯಾರಾಗೈತಿ. ಔಷಧದಾಗ ನಾವು ಮುನ್ಸಿದೆವು. ಈಗ ಸಾಲದಾಗದ ಹಚ್ಚಿ ಮುನ್ಸೋದೈತಿ. ಅತರ್ಕಿಂತ ಪೈಲ ಸಾಲದಾಗ ಬೇಸಲ್ ಡೋಸ್ ಅತ್ತ ರಾಸಾಯನಿಕ ಗೊಬ್ಬರ ಒಗ್ಯಾಬೇಕು. ಮತ್ತ ಯಾವ್ದ್ರ ಒಂದು ಸಣ್ಣದ ಕುರಿ ಅನ್ರಿ, ಯಾವ್ದ್ರ ಹತ್ರ ನಾವು ಹೆಗಲ್ಲೇ ಜಗ್ಗುತ್ತೇವಲ್ಲ, ಅದ ಜಗ್ಗಿ ಅದ ಸಾಲದಾಗಿಂದ ಮಣ್ಣದಾಗ ಇದು ರಸಗೊಬ್ಬರ ಮಿಕ್ಸ್ ಮಾಡ್ಕೊಳಕ್ ಬೇಕು. ಈಗ ಮಿಕ್ಸ್ ಮಾಡಿ ಔಷಧದಾಗ ಮುನ್ಸಿದ ಗಣಕಿ ಹಚ್ರಿ, ಇಲ್ಲೇ 10-20 ಟನ್ ಅವರೇಜ್ ನಮಗೆ ಹೆಚ್ಚು ಸಿಗ್ತೈತಿ. ಇದ ನೀವು ರಾಸಾಯನಿಕ ಗೊಬ್ಬರ ನಂತರ ಕೊಡ್ತೀರಿ, 15 ದಿವ್ಸಲೇ ಒಂದು ತಿಂಗಳೇ ಕೊಡ್ತೀರಿ, ಖರ್ಚು ಅಷ್ಟೇ ಬರ್ತೈತಿ. ಖರೆ ಇದು ಪೈಲ ಕೊಡೋದ ಮತ್ತು ನಂತರ ಕೊಡೋದ ಇದ್ರಾಗ 20%, 25% ಅವರೇಜ್ ನಮಗೆ ಹೆಚ್ಚು ಸಿಗ್ತೈತಿ. ಇದು ಅನುಭವ ಐತಿ, ಸೈನ್ಸ್ ಐತಿ, ಸೈಂಟಿಸ್ಟ್ ಮಂದಿ ಎಲ್ಲ ಇದು ತಿಳಿಸಿ ಹೇಳ್ತಾರೆ ಸುದ್ದ. ಯಾವುದೂ ಪರಿಸ್ಥಿತಿದಾಗ.